bjp ರಾಷ್ಟ್ರೀಯ ನಾಯಕರಿಗೆ ಸಡ್ಡು ಹೊಡೆದ್ರ cm siddaramaiah ಅಂತ. ಮುಡಾ ವಾಲ್ಮೀಕಿ ಕೇಸ್ ಎದುರಿಸೋದಕ್ಕೆ ನಾನು ಸಿದ್ಧ ಅಂತ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಡ್ತಾ ಇದ್ದಾರಾ ಅವರ ಭಾಷಣಗಳ ಮೂಲಕ. ನನ್ ಮುಟ್ಟಿದ್ರೆ ಹುಷಾರ್ ಅಂತ ಅಂತಿದ್ದಾರೆ congrassನ ನಾಯಕರು. ಜೊತೆಗೆ ಸಿದ್ದರಾಮಯ್ಯನವರು ಕೂಡ ಮೈಸೂರು, ತಮ್ಮ ತವರು ಕ್ಷೇತ್ರ ಮೈಸೂರು ಜಿಲ್ಲೆಯಲ್ಲಿ ನಡೆದಂತ ಕಾರ್ಯಕ್ರಮದಲ್ಲೂ ಇದೇ ರೀತಿ ಮಾತನಾಡಿದ್ರು. ನನ್ನನ್ನ ಯಾರಾದ್ರೂ ಮುಟ್ಟೋದಕ್ ಬಂದ್ರೆ ಜನರು ಸುಮ್ಮನೆ ಬಿಡ್ತಾರಾ ಅಂತ ಪ್ರಶ್ನೆ ಮಾಡಿದ್ರು. ಮಹಾರಾಷ್ಟ್ರ ಚುನಾವಣೆಯ ಪ್ರಚಾರದಲ್ಲೂ ಕೂಡ ಅಬ್ಬರಿಸಿ ಬಂದಿದ್ದಾರೆ cm siddaramaiah. ಪ್ರಧಾನಿ amith sha ವಿರುದ್ಧನೇ ಗುಡುಗಿ ಬಂದಿದ್ದಾರೆ. ರಾಜ್ಯದ ಅನೇಕ ಕಾರ್ಯಕ್ರಮಗಳಲ್ಲೂ ಕೂಡ bjp ವಿರುದ್ಧ ಸದಾ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾನೆ ಇದ್ದಾರೆ. ಮೊದಲಿನ ಚಾರ್ಮ್ಗೆ ಸಿಎಂ ಸಿದ್ದರಾಮಯ್ಯನವರು ಮರಳ್ತಾ ಇದ್ದಾರಾ ಹಾಗಾದ್ರೆ ಅಂತ. ಇಡೀ ವಿಚಾರಣೆ ನಡುವೆ ಕೂಡ ಮತ್ತಷ್ಟು ಕಠಿಣ ಸ್ವರೂಪದ ಮಾತುಗಳನ್ನ ಆಡ್ತಾ ಇದ್ದಾರೆ. ನನ್ನನ್ನ ಮುಟ್ಟಿದ್ರೆ ಹುಷಾರ್ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ. ಅನೇಕರು ಮಾತನಾಡ್ತಾ ಇದ್ರು, ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಹೇಗೆ ಸಿಎಂ ಆಗಿದ್ರಲ್ಲ ಆ ಗತ್ತು ಈಗಿಲ್ಲ ಅಂತ. ಬಟ್ ಈಗಿನ ಅನೇಕ ಪ್ರಚಾರದ ಭಾಷಣಗಳಲ್ಲಿರ್ಬೋದು, ಕಾರ್ಯಕ್ರಮಗಳಲ್ಲಿ ಸಿದ್ದರಾಮಯ್ಯನವರು ಮಾತನಾಡ್ತಾ ಇರುವಂತಹ ಮಾತುಗಳನ್ನ, ಆ ಭಾಷಣದ ವೈಖರಿಯನ್ನ ನೋಡ್ತಾ ಇದ್ರೆ ಮತ್ತೆ ಆ ಚಾರ್ಮ್ ಸಿದ್ದರಾಮಯ್ಯನವರಿಗೆ ಬಂದಿದ್ಯಾ ಅಂತ. ಮಹಾರಾಷ್ಟ್ರದ ಚುನಾವಣಾ ಪ್ರಚಾರದಲ್ಲೂ ಕೂಡ ಇದೇ ರೀತಿ bjp ರಾಷ್ಟ್ರೀಯ ನಾಯಕರ ವಿರುದ್ಧ ಮಾತನಾಡಿ ಬಂದಿದ್ರು, ಆಕ್ರೋಶವನ್ನ ಹೊರಹಾಕಿ ಬಂದಿದ್ರು. ಮೊನ್ನೆ ನಡೆದಂತ ಮೈಸೂರು ಕಾರ್ಯಕ್ರಮದಲ್ಲೂ ಕೂಡ ನನ್ನನ್ನ ಮುಟ್ಟೋದಕ್ ಬಂದ್ರೆ ಜನರು ಸುಮ್ನಿರ್ತಾರ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ರು. ಸರ್ಕಾರದ ವಿರುದ್ಧ ಏನೇ ಆರೋಪಗಳು ಬಂದ್ರು ಕೂಡ ಅವೆಲ್ಲವನ್ನ ಕೂಡ ಹೊರಗ್ ಬರ್ತೀವಿ, ಆರೋಪಗಳಿಂದ ಮುಕ್ತ ಆಗ್ತೀವಿ ಅನ್ನುವಂಥ ಮೆಸೇಜ್ ಅನ್ನ ಅವರ ಭಾಷಣದ ಮೂಲಕ ಕೊಡ್ತಿದ್ದಾರಾ ಅಂತ. ವಾಲ್ಮೀಕಿ ಇರ್ಬೋದು, ಮುಡಾ ಕೇಸ್ ಇರ್ಬೋದು, ಇದೆಲ್ಲದ್ರಿಂದ ಕೂಡ ನಾವು ಕ್ಲೀನ್ ಚಿಟ್ ಪಡ್ಕೊಳ್ತೀವಿ ಅನ್ನುವಂಥ ಆತ್ಮವಿಶ್ವಾಸದ ಮಾತುಗಳನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅನೇಕ ಬಾರಿ ಮಾತನಾಡ್ತಾ ಇರುವಂತ ಸಂದರ್ಭದಲ್ಲಿ ಈಗ ಏನ್ ಅನ್ನಿಸ್ತಾ ಇದೆ ಅಂದ್ರೆ, ಮೊದಲಿಗೆ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಚಾರ್ಮ್ ಇತ್ತೋ, ಅವರ ಮಾತಿನಲ್ಲಿ ಯಾವ ರೀತಿ ಗತ್ತಿತ್ತೋ ಅದೇ ರೀತಿಯ ಗತ್ತು ಈಗಲೂ ಕೂಡ ಕಾಣಿಸ್ತಾ ಇದೆ ಅನ್ನುವಂಥ ಚರ್ಚೆ ಶುರುವಾಗಿದೆ. ಹಾಗಾಗಿ ಈ ಎಲ್ಲ ಆರೋಪಗಳಿಂದ, ಈ ಎಲ್ಲ ಕೇಸ್ಗಳಿಂದ ಮುಕ್ತ ಆಗ್ತೀವಿ ಅನ್ನುವಂಥ ಮಾತುಗಳನ್ನ ಸಿದ್ದರಾಮಯ್ಯನವರು ಮಾತನಾಡ್ತಾ ಇದ್ದಾರೆ. ಜೊತೆಗೆ bjp ರಾಷ್ಟ್ರೀಯ ನಾಯಕರ ವಿರುದ್ಧ ಕೂಡ, ಅದು ಪ್ರಧಾನಿ ನರೇಂದ್ರ modhi ಆಗಿರ್ಬೋದು, ಅದೇ ರೀತಿಯಾಗಿ amith sha ಇರ್ಬೋದು, ಅವರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಈ ಹಿಂದೆ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಒಂದಷ್ಟು ಪ್ರತಿಭಟನೆಗಳನ್ನ ದೆಹಲಿಗೆ ಹೋಗಿ ಮಾಡಿ ಬಂದಿದ್ರು. ಅಂದ್ರೆ ಜಿ ಎಸ್ ಟಿ ಇರ್ಬೋದು, ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ಮಲದಾಯಿ ಧೋರಣೆ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ ಬಂದಿದ್ರು. ಚುನಾವಣಾ ಪ್ರಚಾರದಲ್ಲೂ ಕೂಡ ರಾಷ್ಟ್ರೀಯ bjpಯ ರಾಷ್ಟ್ರೀಯ ನಾಯಕರ ವಿರುದ್ಧ ಗುಡುಗ್ ಬಂದಿದ್ರು. ಹಾಗಾಗಿ ಸಿದ್ದರಾಮಯ್ಯನವರು ಎಲ್ಲದನ್ನು ಕೂಡ ಫೇಸ್ ಮಾಡ್ತೀನಿ ಅನ್ನೋದನ್ನ ಬಹಳ ಸ್ಟ್ರಾಂಗ್ ಆಗಿ ಜನರಿಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಂತೆ ಕಾಣಿಸ್ತಿದೆ.